ರಾಜಿ ರಾಜಿ ಅಡಿಗೆ ಆಯ್ತೇನಲೆ? ಬಂದಿದ್ ನಾನು ರಾಹುಲ್ ಏನಾರ ಊಟಕ್ಕ? ಏಯವ್ವ ತಾಯಿ, ಈಕೇನ ಯವ್ವ ಎಷ್ಟು ಜಲ್ದಿ ಬಂದ ಬಿಟ್ಲಲ್ಲ ಅಡಿಗೆ ಆಯ್ತೇನ ಅಂತ ಹೇಳ್ಕಿಸಿದ್ರ. ಅಲ್ಲ ನಾ ನೋಡಿದ್ರ ಇಡ್ತನ ಬಟ್ಟೆ ಒಗದು ಬಂದು ಏ ಈಗ ಅಡಿಗೆ ಮಾಡಕ್ ಕೂತೀನಿ. ಏ ಯವ್ವ ಏನ್ ಮಾಡ್ಲ ಯವ್ವ ಈಕಿಗೆ? ಏ ಯವ್ವ ಇನ್ನ ಆಗಿಲ್ಲ ಯವ್ವ, ಈಗ ಕೂತೀನಿ ಅಡಿಗೆ ಮಾಡಕ. ರಾಜಿ ಇನ್ನ ಅಡಿಗೆನೆ ಮಾಡಕತ್ತಿದ್ದ ಅಲ್ಲೇ? ಅಲ್ಲ ಇಡ್ತಿಗೆ ಅಡಿಗೆ ಮಾಡಿರ್ತೇನಂತ ನಾ ಅನ್ಕೊಂಡ್ರ ನೀ ಏನ ಯವ್ವ ಇನ್ನ ಅಡಿಗೆ ಮಾಡಕ್ ಕೂತಿಯಲ್ಲ, ಅಂತ ಪರಿ ಏನ್ ಮಾಡಿ ಇಡ್ತಾನೆ ಕೆಲಸ? ಅಲ್ಲ ಈಕೆ ನನಗೇನ್ ಕೆಲಸಕ್ಕೆ ಮಾಡ್ಯಾಳ ಏನು? ಅಲ್ಲ ಗಿರಿಜಿ, ಇಡ್ತಾನ ನೀ ಏನದಂದ್ರ ಊರು ಊರು ಹಾಕ್ಲಕ್ ಬಂದಿದಿ, ಊರ್ ಊರು ಸುತ್ತಾಕೊಂಡ್ ಬಂದಿದಿ. ನನಗೆ ನೋಡಿದ್ರೆ ಮನ್ಯಾಗ ಕುಂದ್ರಿಸಿ ಅಡಿಗೆ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳಿ ಹೋಗಿದಿ. ಆ ಒಂದ್ ರಾಶಿ ಬಟ್ಟೆವ, ನಾಲ್ಕು ಬಟ್ಟೆ ಅಂತ ಹೇಳಿದಿ, ಅಲ್ಲಿ ನೋಡಿದ್ರ ಒಂದ್ ರಾಶಿ ಬಟ್ಟೆವ. ಆ ಬಟ್ಟೆ ಒಗದ್ ಹಾಕಿ ಬರೋದ್ರಾಗ ನನ್ ಬೆನ್ ಬಿದ್ದು ಹೋಗ್ಯದ. ಅಂತದ್ರಾಗ ಈಗ ಏನೋ ಬಂದ್ಕೆ ಅಡಿಗೆ ಮಾಡಕತ್ರ ಇನ್ನ ಆಗಿಲ್ಲ ಅಂತ ಕೇಳ್ತಿದಿ ನನಗ. ಏಯವ್ವ ನಾ ನಿನ್ ಮನ್ಯಾಗ ಅಡಿಗೆ ಮಾಡಕಿದ್ದೀನಿ ಏನೇವ? ಅಯ್ಯ ರಾಜಿ, ಅಲ್ಲಲೇ ಹಂಗ ಅಂದಿಲ್ಲ ನಾನು, ಇನ್ನ ಅಡಿಗೆ ಆಗಿಲ್ಲನೋ ಪಾಪ ರಾಹುಲೆಗ ಹಸುವಾಗಿರ್ತದಲ್ಲ ಅದು ಬಂದಿತ್ತೇನೋ ಅಂತ ಕೇಳಿದ್ನೆವ ನಾನು, ಹಂಗಂದಿಲ್ವ? ಅಲ್ಲ ರಾಜಿ, ನಿಮ್ಮ ಅಕ್ಕ ದಿನ ನಾ ಏನಾರ ನಿಮ್ಮ ಮೊಯ್ನಿ ಅಂತ ತಿಳ್ಕೊಂಡ್ಯಾ ಏನ್ ಮತ್ತೆ ನನಗೇನು? ಅಲ್ಲಲೇ ನನ್ನ ತಂಗಿಗೆ ನಾ ಅಡಿಗೆ ಮಾಡು ಅಂತ ಹೇಳ್ಬಾರ್ದೇನವ, ನನಗೆ ಅಟ್ಟು ಹಕ್ಕಿಲ್ಲೇನೋ? ಆತ್ ಬಿಡುವ ಇವ, ಇನ್ ಮುಂದೆ ಏನು ಮಾಡಕ್ ಹೋಗ್ಬೇಡ, ನಾನ ಮಾಡ್ತೀನಿ ಬಿಡು. ಏ ರಗಿರ್ಜಿ ಹಂಗಂದಿಲ್ಲಲ್ಲೇ ನಾನು, ನೀ ಹಂಗೆ ಕೇಳಲ್ಲ ಜೋರ್ಲೆ, ಅದಕ್ಕೆ ಹಂಗಂದ ಅಟ್ಟೆ ಬಿಡು. ಮಾಡ್ತೀನಿ ತಗೋ, ಮಾಡಕತ್ತೀನಿ ಅಡಿಗೆ ಮಾಡಕತ್ತೀನಿ. ಈಗ ಬಟ್ಟೆ ಬಕ್ಕಳಿದ್ವಲ್ಲ, ಬಟ್ಟೆ ಒಗ್ದಾಕ್ ಬಂದೆ, ಈಗ ಮಾಡಕತ್ತೀನಿ, ಈಗ ಮಾಡ್ತೀನಿ ತಗೋ. ಇನ್ನ ಬಂದಿಲ್ಲ ತಗೋ, ರಾಹುಲ್ ಆಟ ಆಡಕ್ ಹೋಗ್ಯಾನವ, ಬಂದಿಲ್ಲ. ಹ್ಮ್ ನಾ ಅಡಿಗೆ ಮಾಡಕತ್ತೀನಿ, ಬಾ ನೀನು ಒಂದಿಟ್ಟು ಏನಾರ ಏನಾರ ಮಾಡು ಮತ್ತೆ ನೋಡ್ ಮತ್ತೆ. ನಾನು ನಾರ ಅನ್ನ ಸಾರು ಅಟ್ಟ ಮಾಡೀನಿ, ನೀ ಬೇರೆ ಏನಾರು ಮಾಡ್ತೀನಿ ಮಾಡು. ಅಯ್ಯ ಬ್ಯಾಡ ಬಿಡ್ಬಾ, ಏನು ಮಾಡೋದು? ಹ್ಞೂ ಸುಮ್ಮ ಅದು ಅಟ್ಟ ಸಾಕು, ಅನ್ನ ಸಾರ ಸಾಕು, ಅಟ್ಟ ಉಣ್ತಾನ. ಹ್ಞೂ ಸಾಕು, ನಿಮ್ಮ ಮಾಮನೂ ಅನ್ನ ಸಾರ ಉಣ್ತಾನ. ಆಯ್ತು, ಮತ್ತೇನು ಮಾಡಕ್ಕೆ ಹೋಗೋದು ಬೇಡ, ಗಿಡಕ್ಕೆ ಹೋಗೋದು ಬೇಡ. ಮತ್ತು ಒಂದು ದಿವಸ ಎಲ್ಲ ಹೊಸ ಬಾಂಡೆ ಗಿಂಡೆ ಜೋಡಿಸ್ಕೊ ಜೋಡಿಸ್ಕೊಳ್ಳೋವ. ಜೋಡಿಸ್ಕೊಳ್ಳೋದಂದ್ರೆ ಇವೇನು ನಾವೇನು ಹಳಿ ಬಾಂಡೆ ಏನು ಒಯ್ಯಂಗಿಲ್ಲ. ಅದ ಹೇಳಿದ್ನಲ್ಲ ಮನಿ ತಗೋತೀವಿ ಅಂತ ಹೇಳಿಸಿದ್ರ ಮಾತಾಡಿ ಬಂದೀವಿ, ಫೈನಲ್ ಮಾಡಿವಿ ಅದಕ್ಕೆ. ಹ್ಞೂ ಅದಕ್ಕೆ ಹೊಸ ಮನೆಗೆ ಹೋಗೋದೈತಿ. ಅವ ಏನು ಸಾಮಾನು ತರೋದ ಜೋರತ್ತಿಲ್ಲ ಅಂತ ಹೇಳ್ಬಿಟ್ಟನವ, ಎಲ್ಲ ಸಾಮಾನು ಅವ್ರು ತೊಗೊಂಡು ಇಲ್ಲೇ ಬಿಟ್ಟು ಹೊಲಕತ್ತಾರತ್ತವ್ರು. ಅದಕ್ಕೆ ನಾವೇನಿಲ್ಲ ನೋಡು, ಸುಮ್ಮ ಹಂಗೆ ಖಾಲಿ ಕೈಲಿ ಹೋಗೋದದ ಈಗೇನು. ಅದಕ್ಕೆ ಮತ್ತು ಪೂಜಾ ಮಾಡೋದೈತಿಲ್ಲ ಮತ್ತು ನಾಳೆಗೆ ಜರ ಲಘುನ ಅದಕ್ಕೆ ಅದ ಒಂದಿಟ್ಟು ಸಂತಿ ಗಿಂತಿ ಮಾಡ್ಕೊಳ್ಳೋಣಂತ. ಅದ ಸೋಮವಾರ ಚಲೋ ದಿನ ಐತೆ ಅಂತ ಅವತ್ತ ಇಟ್ಕೊಳ್ಳೋಣ ಪೂಜಾ. ಮತ್ತೆ ಹೆಂಗೆ? ಅಯ್ಯ ಹೌದನಾ, ಚಲೋ ತಗೋ ಅಂದ್ರ ಗ್ಯಾಸ್ ಐತಿಲ್ವ ಅಲ್ಲಿ ಮೊದ್ಲದು ಹೇಳ ನನಗೆ. ಏ ಅವ್ವ, ನಿನಗೆ ಗ್ಯಾಸ್ ಬೇಕಾಗ್ಯದನು? ಆಯ್ತು ತಗೋರೇ ಯವ್ವ ತಾಯಿ, ಮನಾರವ ಪಾರಿಂದವನೇ ಯವ್ವ, ಗ್ಯಾಸ್ ಇಡ್ಲಾತೇನು ಕಟ್ಟಿಗೆ ಒಲಿ ಮ್ಯಾಗ ಅಡ್ಗೆ ಮಾಡ್ತಾನ ನಾನು. ಗ್ಯಾಸ್ ಐತಿ ಎಲ್ಲ ಐತಿ ತಗೋ. ಯವ್ವ ಅದೇನು ಯವ್ವ ತಾಯಿ, ನನಗರ ಈ ಕಟ್ಟಿಗೆ ಒಲೆ ಮೇಲೆ ಅಡುಗೆ ಮಾಡಕ್ಕೆ ಆಗಂಗಿಲ್ಲವ ಯವ್ವ. ಧೂಳ ಒಗಿ ಒಗಿ ಏನೋ ಅಂತಾರಲ್ಲ, ನಾನು ಎಲ್ಲಿ ತಲೆ ಚಕ್ರ ಬಂದು ಬೀಳ್ತೀನಿ ನನಗಾಗಿತ್ತು ಊದಿ ಊದಿ ಊದಿ, ನನಗಾಗಲ್ವ ಯವ್ವ. ಹ್ಞೂ ಇನ್ನ ಗ್ಯಾಸ್ ಇದ್ರೆ ಹೆಂಗಾರ ಮಾಡ್ಯಾನ ಅಡ್ಗೆ, ಅದಕ್ಕೆ ಕೇಳಿದ್ನವ ಯವ್ವ. ಹ್ಞೂ ಅಲ್ಲ ಗಿರಿಜಿ, ಮತ್ತೆ ಹೊಸ ಮನೆ ತಗೊಂಡಿ, ಮತ್ತೆ ಯಾರ್ಯಾರಿಗೆ ಕರಿತೀರಿ? ಮತ್ತೆ ಮನಿ ಶಾಂತಿ ಕರೆ ಕರಿಬೇಕೇನಲ್ಲ ಯಾರ್ಯಾರಿಗಾರ? ಅಯ್ಯ ತೆಗಿ, ಅಲ್ಲೆಲ್ಲಿ ಮನಿ ಶಾಂತಿ ಮಾಡೋದು, ಸುಮ್ಮನೆ ರೊಕ್ಕ ದಂಡ. ಯಾ ಮನಿ ಶಾಂತಿ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಸುಮ್ಮ ಅಟ್ಟ ಪೂಜೆ ಮಾಡ್ಕೇಸಿಂದ್ರ ನಾವು ನಾವ ಮಾಡ್ಕೆ ಹೋಗೋಣಂತ ಅಟ್ಟ. ಹ್ಞೂ ಎದಕ್ಕೆ ಮನಿ ಶಾಂತಿ ಮಾಡೋದು, ಊರೇ ಖರ್ಚು ಮಾಡಿ ಮತ್ತೆ ಮನಿ ಶಾಂತಿ ಮಾಡ್ಬೇಕಂದ್ರೆ ಈಗ ಒಂದು ಲಾಕ್ ರೂಪಾಯಿ ಖರ್ಚಕ್ಕವ. ಎಲ್ಲಿ ಮಾಡೋದು? ಏನು ಮಂದಿ ಹೇಳಿ ಉಣಿಸಿ ಏನು ಮಾಡಿ ಬರ್ತೈತಿ, ನಮ್ಗೇನು ಬರ್ತೈತಿ? ಏನು ಮಣ್ಣು ಬರಂಗಿಲ್ಲ, ಅದಕ್ಕೆ ಬೇಡ.
ಅಲ್ಲಲೇ ಹಂಗಲ್ಲ, ನೀ ಮನಿ ಶಾಂತಿ ಮಾಡ್ಲಿಕ್ಕೂ ಚಿಂತಕ್ಕಿಲ್ಲ. ಆ ಕೇಳಲ್ಲ ಸರಿ ಸರಿ ಮನಿ ಮುಂದೆ ಹೋಗಿ ಮತ್ತೆ ಆ ಲಚ್ಚಿ ಮನಿ ಮುಂದೆ ಹೋಗಿ ಯಾರಿಗಾರ ಒಂದ್ ಇಬ್ರಿಗೆ ಕರೆದು ಬಾ, ಮನಿ ಶಾಂತಿ ನೋಡು ನಾ ಮನಿ ತಗೊಂಡಿವತ್ತ ಹೇಳ್ಬೇಕಿಲ್ಲ, ಮತ್ತೆ ಅವಕ್ಕೆಲ್ಲ ಹೊಟ್ಟೆ ಉರಿಸ್ಬೇಕಲ್ಲ ನಾವು, ಅದಕ್ಕಾರ ಹೇಳ್ಬೇಕಿಲ್ಲ. ಹಾ ಹೌದಲ್ಲ, ಕರೆ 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 ಕರೆ. ಅಲ್ಲಲೇ ನನಗೆ ಇದು ವಿಚಾರ ಬಂದೇ ಇರಲಿಲ್ಲ ನೋಡ್ ತಲೆಗೆ, ಇವಾಗ ಗೊತ್ತಾಯ್ತು ನೋಡ್ಲೆ. ಕರೆ ಹಂಗೆ ಮಾಡ್ಬೇಕು ತಡಿ. ಅಲ್ಲ ಹೆಂಗೂ ಆಳಲ್ಲಕಿ, ಹ್ಞೂ ನಿಂಗವ ಆಳಲ್ಲ ನಿಂಗವ, ಆಕಿನ ಮನೆ ಮುಂದೆ ಹೋಗಿ ಜರ ಹೇಳಿದ್ರೆ ಆಯ್ತು, ಆಕಿ ಹೋಗಿ ಅವ್ರ ಮನೆ ಮುಂದೆ ನಿಂದಿರ್ತಾಳ, ಅಲ್ಲೇ ಹೋಗಿ ಕರ್ದಂಗೆ ಮಾಡಿ ಬರ್ತೀನಿ ನೋಡಕತ್ತಿ ತಡಿ. ಹೆಂಗೆ ಹೊಟ್ಟೆ ಉರಿಸ್ತೀನಿ ನೋಡ್ಕೋತಿರಕಿಗಿ. ಹಾಂ ಸರಿಗೆ ಮತ್ತತ್ರ ಹೋಗ ಹೊಟ್ಟೆ ಉರ್ಕೋಬೇಕು ನೋಡೋರು, ಹಂಗೆ ಉರಿಸ್ ಬರ್ತೀನಿ ತಡಿ ಹೋಗಿಸಿಂದ್ರ. ಹೋಲ್ಯಾ ಮತ್ತೆ ಇವಾಗ? ಆತ್ ಹೋಗಲ್ಲ, ಅದಕ್ಕೇನೈತಿ. ಹ್ಞೂ ಈಗಾದ್ರೆ ಮನೆಗೆ ಇರ್ತಾರ ಅವರು, ಇಲ್ಲಾಂದ್ರ ಸಂಜೆ ಕಡೆ ಅವ್ರ ಮನೆಗೆ ಇರಲ್ಲ. ಹೋಗಿ ಈಗ ಹೋಗಲ್ಲ. ಆತಾತು ಈಗ ಹೋಗಿ ಬರ್ತೀನಿ ತಡಿ. ಇದಕ್ಕರ ಏನ್ ಮಾಡೋ ತಿಳಿಯಲ್ಲ ನೋಡು, ಸುಮ್ಮನೆ ಶಾಣದ ಶಾಣ ಏನು ಶಾಣದ ಏನು ಕತ್ತಿನ ಅಲ್ಲ. ಆಟ ಹೊಟ್ಟೆ ಉರ್ಸೋದು ಗೊತ್ತಿಲ್ಲ ತಿಕ್ಕಿಗೆ, ಯಾಕ ಶಾಣಕ್ಕಾಗಿರ್ಬೇಕು ನೋಡಿ. ಹೊಲಕ್ಕೆ ಹೋಗಿ ಬಂದು ಗಂಟು ಇಲ್ಲೇ ಇಟ್ಟಂಗಾಗ್ಯದ, ಬಿಚ್ಚರ ಬಿಚ್ಚರನು ಒಂದಿಟ್ಟು ಪುಂಡಿ ಪಲ್ಯ ತಂದಿದ್ದೆ, ಸೋಸರ ಸೋಸ್ತಿ, ನಾಳೆ ರೊಟ್ಟಾಗ ಮಾಡ್ಲಕ್ಕರ ಬರ್ತೈತಿ. ಹ್ಞೂ ಆಕೆ ಕೆಲಸ ಮಾಡಕತ್ತಾಳ ಪಾಪ.
ಗಂಗವ್ವ ಗಂಗವ್ವ ಏನು ಮಾಡಕತ್ತೀಯ?
ಅಯ್ಯ ನೀನೇನಾ? ಹ್ಞೂ ಬಾ ಬಾ ಬಾ. ಏನಿಲ್ಲ ಯಾವ ಹೊಲದಿಂದ ಬಂದು ಗಂಟಿಲ್ಲ ಇಟ್ಟಿದ್ದೆ, ಬಿಚ್ಚಿದ್ದಿಲ್ಲ, ಒಂದಿಟ್ಟು ಪುಂಡಿ ಪಲ್ಯ ತಂದಿದ್ನಲ್ಲ ಅದಕ್ಕೆ ಸೋಸಿದ್ರೆ ಆಯ್ತಂತ ಹೇಳಿ ಬಿಚ್ಚಾಕತ್ತಿದ್ದೆ ನೋಡು. ಹ್ಞೂ ಯಾಕೆ ಈ ಕಡೆ ಬಂದಿಯಲ್ಲ?
ಅಯ್ಯ ಏನಿಲ್ಲ ಕೊಡಿ, ಅದ ನಾನು ಹೊಲದಿಂದ ಬಂದು ಅದ ಒಂದಿಟ್ಟು ಚಾ ಕುಡ್ದೆ, ಚಾ ಕುಡ್ಕಿಸಿಂದ್ರ ಕಾಚಿ ಮನೆಗೆ ಹೊಂಟಿದ್ನೆ, ಹಂಗೆ ಕಂಡಲ್ಲ ಮತ್ತೆ ಕೂತಿದ್ದಿ, ಅದಕ್ಕೆ ಏನವ ಅದು ಕೇಳಕ್ಕೆ ಬಂದೆ. ಮತ್ತೆ ಹೆಂಗವಾ ಮನೆಯೆಲ್ಲ ಚಂದಾಗೈತೇನು?
ಅಯ್ಯ ಆತು ಬಿಡುವ, ಮನೆ ಚಂದ ಐತಿ, ಅದ್ರಾಗ ಏನೈತಿ, ಇರಾಕ ಒಂದಿಟ್ಟು ಜಾಗ ಸಿಕ್ಕರೆ ಸಾಕು. ಅಯ್ಯವ ನಮಗೇನು ಅರಮನಿ ಅಂತ ಮನಿ ಬೇಕಾಗಿತ್ತನ? ಹಾಂ ಚಂದ ಐತಿ ಮನೆ, ಚಂದ ಐತಿ, ಎಲ್ಲ ಚಂದ ಐತಿ.
ಏ ಅವ್ವ ಇದೇನವ ಗಿರ್ಜಾವ್ ಬರ್ತೀನಿ ಅಲ್ಲೇ ನಿಂದ್ರ ತಂದಳು, ಏನಾದ್ರೂ ಬರಲ್ಲ ಲಿಕ್ಕಿ ಈಕಿನ ಜೋಡಿ ನಾ ಎಟತನ ಮಾತಾಡ್ಕೊಂಡಿದ್ರೆ ತಾಯಿ ಇದು ಯಾವಾಗ ಬರ್ತದೆ ನೋಡಿ ಗಿರ್ಜಿ. ಅಯ್ಯ ಹೌದನಾ? ಹಾಂ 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 ಚಲೋ ಆತು ಬಿಡುವ. ಮತ್ತೆ ಎಲ್ಲವ ಸರು ಕಾಣಲ್ಲಗಳಲ್ಲ, ಏನು ಅಡುಗೆ ಮಾಡಕತ್ತಾಳನು?
ಅಯ್ಯ ಹ್ಞೂ ಮತ್ತೆ ಅಡುಗೆ ಮಾಡ್ಬೇಕಲ್ವಾ ಸಂಜೆಗೆ. ಹ್ಞೂ ನಿನಗೆ ಅಡುಗೆ ಮಾಡೋದ್ರಲ್ಲ ಏನು ಮಾಡೋದ್ರಲ್ವ ನಡಿತೈತಿ. ಆಕೆ ಅಡುಗೆ ಮಾಡಕತ್ತಾಳ ನೋಡು, ಒಳಗಳ ಅಡುಗೆ ಮಾಡಕತ್ತಾಳ, ಅದಕ್ಕೆ ನಾನು ಒಂದಿಟ್ಟು ಬಿಚ್ಚಿಗೆ ಸೋಸಿದ್ರೆ ಆಯ್ತತ್ತ ಬಂದೆ.
ಅಯ್ಯ ಹೌದನಾ? ಹಾಂ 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 ಚಲೋ ಆತು ತಗೋವ. ಅಂದಂಗ ಮತ್ತೇನವ ಸುದ್ದಿ? ಏನ ನಿಮ್ಮ ಗಿರ್ಜವನ ಮನೆ ತಗೊಂಡಳತ್ತ ಸುದ್ದಿ ಮುಟ್ಟ್ಯದ ಇಲ್ಲ?
ಅಲ್ಲ ನಿಂಗವ, ನಿಂಗೆ ಹೊಲದಾಗ ಹೇಳಿನಿಲ್ಲ ಅಲ್ಲ, ಅವ್ರ ಸುದ್ದಿ ನಮ್ಗೆ ಯಾಕೆ ಬೇಕು? ಹಾಂ ಹೇಳು, ನಾ ಏನಾರ ಅವ್ರ ಸುದ್ದಿ ಕೇಳಿದ್ನೆ ನಿನ್ನಂತಾಗ ಬಂದು ಕಿಸಿಂದ್ರೆ ಎದಕ್ಕೆ ಸುಮ್ಮನೆ ಅವ್ರ ಸುದ್ದಿ ಮಾತಾಡ್ತಿದ್ದಿ? ಅಲ್ಲ ಕೊಚ್ಚಕ್ಕಲ್ಲಿ ಹೋಗೋದು ಮಾರಿ ಮೇಲೆ ಸಿಡ್ಸ್ಕೊಂಡಿರತ್ತ ಹಂಗಾಯ್ತಲ್ಲ ನಿಂದು. ಹೇಳಿನಿಲ್ಲ ನೀವು ಹೊಲದಾಗ ಅವ್ರ ಸುದ್ದಿ ಮಾತಾಡ್ಬೇಡವ ನಮ್ಮ ಮುಂದೆ ಅಂತ ಹೇಳಿ ಕಿಸಿಂದ್ರ ನಮಗೆ ಬೇಡದರ್ದು ಯಾಕೆ ಮಾತಾಡಕ್ ಹೋಗ್ಬೇಕು ನಾವು? ಹಾಂ
ಅಯ್ಯ ಹಂಗಲ್ಲ ಗಂಗಮ್ಮವ್ವ, ಅಲ್ಲ ಎಟ್ಟಾದ್ರೂ ನಿನ್ನ ಮಗಳಲ್ಲನು? ಹಾಂ ಹಂಗೆ ಕತ್ತಿದಿ, ಎಟ್ಟಾದ್ರೂ ನಿನ್ನ ಮಗಳೇ ಅಳವ, ಏನೋ ಮನೆ ತಗೊಂಡಳತ್ತ ಮತ್ತೆ ಚಲೋ ಅಲ್ಲನು ಮನೆ ತಗೊಂಡಿದ್ದು?
ಯವ್ವ ಆಕಿ ಸ್ವಂತ ದುಡಿದು ನ್ಯಾಯ ರೀತಿಯಲ್ಲಿ ದುಡಿದು ಮನಿ ತೊಗೊಂಡಿಲ್ಲಂದ್ರೆ ನನಗೂ ಖುಷಿನೇ ಆಕಿತ್ತಾ. ಆಕಿ ಇಂಥ ಹೇಳ್ತಿನ ಕೆಲಸ ಮಾಡ್ಕೇಸಿಂದ್ರ ಮನಿ ತೊಗೊಂಡ್ರೆ ಅದೇ ನನಗೇನು ಖುಷಿ ಇಲ್ಲ. ಮೊದ್ಲೇಕ ಹೇಳ್ಬೇಕಂದ್ರೆ ಅದು ನನ್ನ ಮಗಳ ಅಲ್ಲ ತಿಳ್ಕೊಂಬಿಟ್ಟಿನಿ ನಾನು. ಹಾಂ ಆಕಿ ಏನು ನನ್ನ ಮಗಳಲ್ಲ, ನಾ ಏನು ಆಕಿನ ತಾಯಿ ಅಲ್ಲ. ಹಾಂ ಒಂದಿಟ್ರ ಒಳ್ಳೆ ಗುಣ, ಒಂದಿಟ್ರ ಒಳ್ಳೆ ಸಂಸ್ಕಾರ ಏನಾರ ಇರ್ಬೇಕಲ್ಲ, ಅಂಥದಿದ್ರ ಏನಾರ ಹೇಳ್ತಿದ್ನವ. ಅಂಥದಕ್ಕೆ ಅಂತ ಮೂರು ಬಿಟ್ಟು ಹೆಂಗೆ ಸಾಳಕಿ ಅಂಥವಕ್ಕೆ ಏನು ಹೇಳಿದ್ರೆ ಏನು ಬಂತು, ಏನು ಮಾಡಿದ್ರೆ ಏನು ಬಂತು? ಅಪ್ಪ ಅವಾಗ ಕಾಲಿಂತ ಒದ್ದು ಹೋಗುವಂಥವಕ್ಕೆ ಏನು ಹೇಳಿದ್ರೆ ಏನು ಬಂತು ಹೇಳಿ ನೋಡಮ್ಮ. ಸುಮ್ಮ ಮಗಳಾಗಿ ಹುಟ್ಟಾಳ ನನ್ನ ಹೊಟ್ಯಾಗ ಅಂತ ಹೊಟ್ಟೆ ಏಸ್ ಜನ ಪಾಪ ಮಾಡಿದ್ನಿ ಅಂತ ಹೇಳಿ ಅಂತ ಹುಟ್ಟವೆ ನನ್ನ ಹೊಟ್ಯಾಗ ಯಾರಿಗೆ ಗೊತ್ತದ.
ಅಯ್ಯಯ್ಯ ಹೋಲ್ ಬಿಡ ಯವ್ವ, ಯಾಕೆ ಎಟ್ಟು ಬೈಯಾಕತ್ತಿಯಲ್ಲ? ಅಲ್ಲ ಏನ ಪಾಪ ಮನಿ ತೊಗೊಂಡಳ ತೊಗೊಂಡಳ ಏನವ ಅಂತ ಕೇಳಿದೆ ಮಟ್ಟ. ಹ್ಞೂ ಬಿಡು, ಇರ್ಲಕ್ ಬಿಡು, ಯಾಕೆ ಸುಮ್ಮನೆ ಬೈಯಕ್ಕೆ ಹೋತಿದಿ? ಹ್ಞೂ
ನಿಂಗವ್ವ ನಿಂಗವ್ವ ಇಲ್ಲಿದೆಯಲ್ಲ ನೀನು ಕೂಡಿ ನಿನ್ನ ಮನೆ ಅಂತ ಹೋಗಿದ್ದೆ, ನೀ ನೋಡಿದ್ರೆ ಇಲ್ಲಿ ಬಂದು ನಿಂತಿದ್ದಿ.
ಅಯ್ಯ ಗಿರಿಜಿ ನೀ ಏನ? ಗಿರಿಜಿ ಈ ಕಡೆ ಬಂದಿಯಲ್ಲ? ಹಿಂಗ ಆಚೆ ಕಡೆ ಓಣ್ಯಾಗ ಹೊಂಟಿದ್ನೆ, ಅದಕ್ಕೆ ನಿಮ್ಮ ಅವ್ವ ಕಂಡಳು, ಅದಕ್ಕೆ ಮಾತಾಡ್ಸ್ಕೊಂಡು ನಿಂತಿದ್ದು ಬಿಡುವ ನಾ ಏನು. ಹ್ಞೂ ಯಾಕಯ್ಯವ ನಾನು ಹುಡ್ಕಕತ್ತಿಯಲ್ಲ?
ಅಯ್ಯ ನಾಳೆ ನಾವು ಮನಿ ತಗೊಂಡಿವಲ್ಲ, ಹೊಸ ಮನಿ, ಹಾ ಅದ ಮತ್ತ ಮೂವತ್ತು ಲಕ್ಷ ಕೊಟ್ಟು ತಗೊಂಡಿವಲ್ಲ, ಹಾ ಅದ ಮನಿದು ನಾಳೆ ಪೂಜೆ ಮಾಡಕತ್ತಿದ್ವ್ಯಾ ಮತ್ತ ಅದಕ್ಕೆ ನಿನಗಿಟ್ ಕರ್ದು ಹೋದ್ರಾಯ್ತು ಅಂತ ಹೇಳಿ ಬಂದಿದ್ನವ. ನಿನ್ನ ಮನಿ ಅಂತಕ್ ಹೋಗಿದ್ದೆ ಮತ್ತ. ಹಾ ಹೇಳಿದ್ರೆ ನಿಮ್ಮ ಮನಿ ಅಂತಕ ನೀ ಇದ್ದಿದ್ದಿಲ್ಲ, ಬಾಗ್ಲಾಗಿತ್ತು, ಕೇಳ್ದೆ ಮನಿ ಬಾಜುದಕ್ಕಿಗೆ. ಅದಕ್ಕೆ ಅಯ್ಯ ಆ ಕಡೆ ಹೋದ್ರು ನೋಡವ ಅಂತಂದ್ರ ಅದಕ್ಕೆ ಹಂಗ ಹುಡ್ಕೊಂಡು ಬಂದೆ, ಇಲ್ಲೇ ನಿಂತಿದ್ದಲ್ಲ ಮತ್ತೆ ಸಿಕ್ಕಲ್ಲ. ಹ್ಞೂ ಅಯ್ಯ ನಾಳೆ ಬಾ ನೋಡುವ ಯವ್ವ, ಹಾಂ ಮರಿಬೇಡ ಮತ್ತೆ. ನಾ ಏನು ಭಾಳ ಇದ್ರಲಿಂತ ಮಾಡಕತ್ತಿಲ್ಲ, ಸುಮ್ಮ ಅಟ್ಟ ಅಳತಿಗೆ ಮಾಡಕತ್ತೀನಿ, ಬಾ ಮತ್ತೆ.
ಅಲ್ಲ ಗಿರ್ಜವ, ಮೂವತ್ತು ಲಕ್ಷ ಕಟ್ಟ ಕೊಟ್ಟು ಕಿಸಿಂದ್ರ ಮನಿ ತೊಗೊಂಡಿದಿ, ದೊಡ್ಡದಾಗಿ ಮನಿ ಶಾಂತಿ ಮಾಡ್ಬೇಕಿಲ್ಲ ಮತ್ತೆ ಎಲ್ಲಾರ್ಗೂ ಕರ್ದು ಕಿಸಿಂದ್ರ, ಮತ್ತೆ ಸಣ್ಣದು ಮಾಡಕತ್ತೀನಿ ಅನ್ನಕತ್ತಿದಿ ಯಾಕವ ಯವ್ವ?
ಅಯ್ಯ ನಾ ಎಲ್ಲ ದೊಡ್ಡದ ಮಾಡ್ಬೇಕು ಅನ್ಕೊಂಡಿದ್ನೆವ ತಾಯಿ, ಆದ್ರೆ ಏನು ಮಾಡ್ಲಿ ಈ ಊರಾಗ ನನಗೆ ಆಗ್ಲಾರ್ದು ಭಾಳ ಅಂದ್ರೆ ಭಾಳವ. ಮತ್ತು ಆಮೇಲೆ ಹೊಟ್ಟೆ ಹುರ್ಕೊಂಡು ಕಣ್ಣು ಬಿಟ್ರಂದ್ರ ಮತ್ತೆ ಆಗ್ಬಾರ್ದಾಯ್ತಂದ್ರೆ ಏನು ಮಾಡ್ಲ ನಿನಗೆ ಕೋಡಿ. ಅದಕ್ಕೆ ಆಮೇಲೆ ಸುಮ್ಮನೆ ಬೀದಾಗ ಹೋಗೋ ಬರೋವೆಲ್ಲ ಬಂದು ಬಂದು ತಿಂದು ಹೋತಾವ. ಊರ್ದ ಮನಿ ಶಾಂತಿ ಮಾಡಿದ್ರೆ ಎದಕ್ಕೆ ಬರ್ತದೆ ಸುಮ್ಮನೆ ಒಂದೊಂದು ಲಾಕ್ ಗಟ್ಲೆ ಖರ್ಚು ಮಾಡ್ಕೇಸಿಂದ್ರ ಮನಿ ಶಾಂತಿ ಮಾಡಿದ್ರ. ಅದಕ್ಕೆ ಸುಮ್ಮ ಅಟ್ಟೆ ಹತ್ತೆಗೆ ಮಾಡಿದ್ರಾಯ್ತು. ನಮಗೆ ಬೇಕಾದವರಿಗೆ ಭಾಳ ಕಾಸ ಕಾಸ ಬೇಕಾದವ್ರಿಗೆ ಅಟ್ಟೆ ಹೇಳಕತ್ತೀನಿ. ಮತ್ತು ನೀನು ನನಗೆ ಭಾಳ ಕಾಸ ಬೇಕಾದಕ್ಕಿದ್ದೆಲ್ಲ, ಅದಕ್ಕೆ ನಿನಗೆ ಹೇಳತ್ತೀನವ ಯವ್ವ. ಹಾಂ ನೀ ಬಾ ನೋಡು. ಏನು ದರ್ಬೇಶಿ ಅಲ್ಲ ದರ್ಬೇಶಿ ಹಳಿ ನಾಯಿಗಳು ಬಂದು ನಿಂದಿರ್ತಾವ ನೋಡು, ಇಲ್ಲೇ ಬಂದು ನಿಂದಿರ್ತಾವ ನೋಡು ನಾಯಿಗಳು. ಈ ನಾಯಿಗಳು ಕಲಾಗರ ಸಾಕ್ ಸಾಕಾಗ್ಯದ ನೋಡುವ. ಸರು ಸರು ಒಂದು ಬಡಿಗೆರ ತೊಂಬರ ನೀನು ಕೋಳಿ, ಈ ನಾಯಿಗಳು ಕಾಲಾಗ ಸಾಕ್ ಸಾಕಾಗ್ಯದ ನೋಡು ನನಗರ. ನಿಂಗವ ಇಲ್ಲೆಲ್ಲರ ನಾಯವನು ಅಲ್ಲ ಈಕಿ ನನಗ ಅನ್ನಕತ್ತಿಲ್ಲ ನಾಯಿ ಅಂತ ಹೇಳ್ಕೇಸಿದ್ರ.
ಅಯ್ಯ ಏನೇನವ ನನಗೆ ಗೊತ್ತಿಲ್ವ ಯವ್ವ, ನಿಮ್ಮ ಒಂದು ನಿನಗ ಗೊತ್ತು ಮತ್ತೆ ಯಾರಿಗೆ ಅನ್ನಕತ್ತಾಳ ಏನಕಿ? ಅಲ್ಲ ಗಂಗಮ್ಮವ, ನಾಯಿಗಳೆಲ್ಲವ ಇಲ್ಲಿ ಒಂದು ಕಾಣಲಾಗ್ಯಾವಲ್ಲ ನೀನು ಕೂಡಿ ಮತ್ತೆ ಬಂದು ಕಡೆಂಗವ.
ಅಯ್ಯ ನನ್ನ ಬಾರಿಗೆ ಅಲ್ಲ ಕಣ್ಣಾಗೆ ಎಮ್ಮಿ ಗಿಮ್ಮಿ ಮಕ್ಕೊಂಡವನು ಇಲ್ಲೇ ಅವಲ್ಲ ಎಮ್ಮಿ ಎಮ್ಮಿ ಇದ್ದಂಗವ ನಾಯಿಗಳು. ಹ್ಞೂ ಊರು ಹೇಲೆಲ್ಲ ಸೊರಗ್ಯಾಡಿ ತಿಂದು ಬರ್ತಾವನು, ತಿಂದು ಬಂದು ಇಲ್ಲ ನನ್ನ ಮನೆ ಮುಂದೆ ಬಂದು ನಿಂತ್ಕೇಸಿಂದ್ರ ಬೊಗಳ್ತಾವ. ಹ್ಞೂ ಹಚ್ಚ ಹಚ್ಚ ಇದು ಏನು ಸಾಕಾಗ್ಯದ ಇವ ತಾಯಿ, ಇವಕ್ಕ ಎಟ್ಟು ಹೊಡೆದ್ರು ಮತ್ತೆ ಇಲ್ಲೇ ಬಂದು ಸಾಯ್ತಾವ ನೋಡು, ಬೊಗಳ್ಕೊತ ಬೊಗಳ್ಕೊತ. ಇದು
ಯವ್ವ ಗಿರ್ಜಿ, ನಿನಗೇನಕತ್ತಾಳಲ್ಲ ನಿಮ್ಮವ್ವ? ಹ್ಞೂ ನಡಿ, ಸುಮ್ಮನೆ ನಡಿ ಹೋಗಮ್ಮ ನಡಿ ಆಕತೆ.
ಯಾಕ ನಾ ಯಾಕೆ ಹೋಗ್ಬೇಕು? ಅಲ್ಲ ನನಗ ನಾಯಿ ಅಂತ ಆಯ್ಕಿ ಮಾಡ್ತೀನಿ ತಡೀಕಿಗೆ. ಯಾಕಯ್ಯವ ಯಾಕ ಕಣ್ಣಾಗ ಏನ್ ಎಮ್ಮಿ ಗಿಮ್ಮಿ ಮಕ್ಕೊಂಡವ ನಿನಗ? ಹಾ ಮಂದಿ ಕೇಳ್ತಲ್ಲ ಎಮ್ಮಿ ಮಕ್ಕೊಂಡವೇನ ಅಂತ ಹೇಳ್ಕೇಸಿಂದ್ರ. ಅಲ್ಲ ಇಲ್ಲೆಲ್ಲರ ನಾಯಿಗಳವನು? ಹಾ ನಾ ಬಂದು ನಿಂತೀನಿ ಅಂತ ಹೇಳ್ಕೇಸಿಂದ್ರ ನಾ ಏನಾಕತ್ತಿಲ್ಲ ನನಗ?
ಯಾರ ನೀನ್ ದರ್ಬೇಶಿ ಒಯ್ದು ನೀ ಯಾವಾಗ ನನಗೆ ಮಾತಾಡ್ಸಕ್ಕ? ಹಾ ಅಲ್ಲ, ನನ್ನ ಮನೆ ಮುಂದೆ ನಾ ಏನ್ ಬೇಕಾದ್ ಮಾತಾಡ್ತೀನಿ, ಅದು ಕಟ್ಕೊಂಡು ನಿನಗೇನ್ ಬೇಕಾಗ್ಯದ? ನಿನ್ ಮನೆ ಮುಂದೆ ಹೋಗಿ ಕೇಸಿಂದ್ರ ಹೊಯ್ಕೊ ನೀನು, ನನ್ನ ಮನೆ ಮುಂದೆ ಏನ್ ಕೇಸಿಂದ್ರ ಹೊಯ್ಕೊ ಬನ್ನಿ, ನಾ ಹಿಂಗ ಅನ್ನಕ್ಕೆ ನೋಡು. ಹಾ ಅಲ್ಲ, ನನ್ನ ಮನೆ ಮುಂದೆ ನಾಯಿಗಳು ಬಂದು ನಿಂತಾವ ಹೇಳ್ತೀನಿ ನಾನು, ನಿನಗೆ ಎದಕ್ಕದು? ಹೊಟ್ಟೆ ಕಿಚ್ಚು ನಿನಗ, ಹೊಟ್ಟೆ ಕಿಚ್ಚು ನಿನಗ. ಹ್ಞೂ, ನಾ ಮನೆ ತಗೊಂಡಿನಲ್ಲ, ಅದಕ್ಕೆ ಹೊಟ್ಯಾಗ ಸಂಕಟ ಇಟ್ಟದ ನಿನಗ, ಅದಕ್ಕೆ ಮಾತಾಡಕತ್ತಿದ್ದೀನಿ ನಿಂಗ. ಹೋಗಾನೇನ ಬೇವರ್ಸಿ ಹೋಗು, ನೀ ಮನೆ ತೊಗೊಂಡ್ರೆ ನನಗೇನು ಸಂಕಟ ಇರ್ತದ? ಅಲ್ಲ ಅಲ್ಲ, ಏನು ಗಂಡ ಹೆಂಡತಿ ಭಾಳ ಕಷ್ಟಪಟ್ಟು ದುಡಿದು ರೊಕ್ಕ ಗಳಿಸಿ ತೊಗೊಂಡಿರ್ ನೋಡು. ಮಂದಿದು ಒಂದಕ್ಕೆ ನಾಲ್ಕು ಬಡ್ಡಿ ತಿಂದು ಕೇಸಿಂದ್ರ ಯಾರ್ದಾರ ಮನಿ ಮುಣುಗಿಸ್ ಕೇಸಿಂದ್ರ ಮನಿ ತೊಗೊಂಡಿದಿ, ನೀ ಏನು ಉದ್ಧಾರ ಆಗ್ತಿ ಹೋಗು. ಬಂದಾಳಿಲ್ಲ ನನ್ನ ಮನೆ ಮುಂದೆ ನಿಂತ ಕೇಸಿನ ಸೋಗ್ ಮಾಡ್ಲಕ್ಕ. ಅಲ್ಲ, ನನಗೇನು ಗೊತ್ತಿಲ್ಲ ಮಾಡಿ ಏನು? ಆ ನಿಂಗಿಗೆ ಮೊದಲು ನೀನ ಕಳ್ಸಿ ನನ್ನ ಮನೆ ಮುಂದೆ ಕಳಿಸ್ಕೇಸಿಂದ್ರ ಈಗ ಹಿಂದಲಿದ್ದು ಬಂದು ಮನಿಶಾಂತಿ ಅದತ್ತ ಮನಿಶಾಂತಿ ನಿನ್ನ ಮನಿಶಾಂತಿ ನನ್ನ ಮಣ್ಣಾಗಿಡ್ಲಿ ಒಯ್ದು. ನೀ ಹೆಂಗೆ ಸಿದ್ದಿದೆ ನಿನ್ನ ಒಯ್ದು? ನಿನ್ ಕರೆ ಹೇಳ್ಬೇಕಂದ್ರೆ ನನ್ನ ಮನೆ ಮುಂದೆ ಮೆಟ್ಟ ಮೆಟ್ಟು ಬಿಡಬಾರ್ದು ನೀನು. ಹಾಂ, ಬಂದಾಳಿಲ್ಲ ನನ್ನ ಮನೆ ಮುಂದೆ ಹೇಳಕ್ಕ.
ಏವ ಗಿರ್ಜವ, ಎದಕ್ಕೆ ಬೇಕಿತ್ತೇವ ನಿನಗೆ ಬೈಸ್ಕೊಳ್ಳೋದು? ನಡಿಯತ್ತಾಗ ಸುಮ್ ಹೋಗಂಬಾ.
ಅಯ್ಯಯ್ಯಯ್ಯ, ಹ್ಞೂ ಏನಿಂದೊಂದೇ ಮನಿ ಅದ ನೋಡು, ಏನು ದೊಡ್ಡ ಅರಮನೆ ಅದ, ಅರಮನೆ ಮುಂದೆ ಬಂದು ನಿಂತು ಮಾತಾಡಕತ್ತೀನಿ ನಾನು, ಹೇಳಕ್ ಬಂದಾಳಿಲ್ಲ. ಇಂಥ ಜೋಪಡಿ ಪಟ್ಟಾಗಿದ್ರು ನೀನು ಸೊಕ್ಕ ಮುರಿಯಲ್ ಬಿಡು ನೀನು. ಏ ಖಬರ್ಗಡಿ ಖಬರ್ಗಡಿ, ನಾ ಜೋಪಡಿ ಪಟ್ಟಾಗಿತ್ತು ಇದ್ರು ನಿಯತ್ತಲಿತ್ತಿದ್ದೀನಿ ನಾನು. ನಿನ್ನಂಗ ಮಂದಿ ತಲೆ ಮೇಲೆ ಚಾಪಿ ಹಾಕೇಸಿಂದ್ರು ಅರಮನೆ ಕಟ್ಟಿಲ್ಲ ನಾನು. ಏನು ಹಾಂ ಬರ್ತೈತಿ ಟೈಮ್, ನನಗೂ ಒಂದು ಟೈಮ್ ಬರ್ತೈತಿ, ಬಂದಾಗ ಕಟ್ಟಿ ತೋರಿಸ್ತೀನಿ ಅಂತ ಹೊಂಡಿನ ನೀ. ನಾನು ಮುಂದೆ ಮುಂದೆ ನಿಂತಂದ್ರೆ ಮತ್ತೆ ಕಾಲನ್ ಮೆಟ್ಟ ಹರಿತಾವ ಮತ್ತೆ ನಿನಗೆ. ಏನು ನನಗ ಮೆಟ್ಟ ತೊಗೊಂಡು ಹೊಡಿತೀನಿ ನೀನು? ಅಟ್ಟು ಧೈರ್ಯ ಐತಿ ನನಗೆ. ಬಾ, ನೀ ಯಾರಾಲಿ ನಾ ಯಾರಾಲಿ ಬಾ.
ಅತ್ತಿ, ಯಾರ ಜೊತೆ ಮಾತಾಡಕತ್ತೀರಿ? ಅಲ್ರಿ, ಜೋರ್ ಜೋರ್ ಬಾಯ್ ಬಡಿಲಕತ್ತೀರಿ, ಯಾರು ಬಂದಾರಿ? ಅಯ್ಯ, ಈಕೆ ಬಂದಳೇನು? ಅದಕ್ಕೆ ಜೋರ್ ಜೋರ್ ಬಾಯ್ ಬಡಿಲಕತ್ತೀರಿ. ಅಲ್ರಿ, ಏನಾಗ್ಯದ್ರಿ ಅಂತದ್ ಬಾಯ್ ಬಡಿತದು?
ಅಲ್ಲ, ಈ ಹೆಂಗಸ ಈಕಿ ಮನಿ ಕಟ್ಟಾಳತ್ತ, ಅದಕ್ಕೆ ಮನಿ ಶಾಂತಿ ಮಾಡ್ತಾಳತ್ತ, ಅದಕ್ಕೆ ನನ್ನ ಮನೆ ಮುಂದೆ ನಿಂತು ಬಂದ್ ಕೇಸಿಂದ್ರ ಒದರ್ಲಕತ್ತಾರ ನೋಡಿ ಇಬ್ರು. ಹಾ ಆಕಿ ನಿಂಗಿಗೆ ಮೊದಲು ಕಳ್ಸಾಳ, ಹೋಗಿ ನಮ್ಮ ಮನೆ ಮುಂದೆ ನಿಂದ್ರ ಅಂತ ಹೇಳ್ಕೇಸಿದ್ರ ಆಕಿ ಏನದಂದ್ರ ಬಂದಾಳಿಲ್ಲಿ ಸೋಗ್ ಮಾಡ್ಕೋತ ಬಂದ್ ಕೇಸಿ ನಿಂತಾಳ ನನ್ನ ಮನೆ ಮುಂದೆ. ಅಲ್ಲ, ಹೊಲ್ದಾಗ ಜಾಡ್ಸಿನಿಕಿಗೆ ಅಂದ್ರು ನೀನ ಬುದ್ಧಿ ಬಂದಿಲ್ಲ ಮತ್ತ. ಹ್ಞೂ ಒಂದಿನ ಮಾಡ್ಬೇಕಾಗ್ಯದ ಈಕಿಗೆ ಮೊದ್ಲು.
ಯಾಕೆ ಗಂಗಮ್ಮವ, ಯಾಕೆ ಹೆಂಗಾರ ಮಾತಾಡ್ತಿಲ್ಲ? ಅಲ್ಲ, ನಾ ಏನು ಮಾಡೀನಿ? ನಾ ಹೊಂಡಾಗ ಹೊಂಟಿದ್ನವ, ಆಕಿ ಹಿಂದ್ ಬಂದು ಮಾತಾಡ್ಸಾಳ. ಏನು ನಾ ಏನು ನಿನ್ನ ಕೆಲಸ ಇಲ್ಲ ಏನು ಮಾಡಕ?
ನಿಂಗವಕ್ಕರ ನಿಮಗ ಮಾಡಕ ಕೆಲಸ ಇಲ್ಲ ಖರೇನು ಹೇಳತ್ತಿನ. ಅಲ್ಲ, ಕೆಲಸ ಇಲ್ಲ ನಿಮಗೇನು ಮನ್ಯಾಗ? ಏನು ಅಡಿಗೆ ಗಿಡಿಗೆ ಮಾಡೋದಿಲ್ಲ, ಮನಿ ಮನಿ ಹಾಕ್ಲತ್ತದ ಒಂದ ಕೆಲಸ ಐತನ? ಈಕಿನ ಮಾತು ಕೇಳ್ಕಿಸಿದ್ರೆ ನಾನು ಮನೆ ಮುಂದೆ ಬಂದು ನಿಂತಿದ್ದಿ ನೀನು. ಆ ಸೋಗ್ ಮಾಡ್ಕೋತಾ. ಅಲ್ಲ, ಜನರ ಖಬರ್ ಐತಿ, ಇಟ್ಟು ಮುದುಕಾಗಿದಿ, ಮುದುಕಾಗಿ ಒಂದಿಟ್ಟು ಬುದ್ಧಿ ಇಟ್ಕೋ ತಲ್ಯಾಗ. ಈ ಸಗಣಿ ಗಿಣಿ ತಿನ್ನಕ್ ಹೋಗಿದ್ದೇನು ಬುದ್ಧಿ? ಹಾ
ಏ ಸರು, ನೀ ಸೀದಾ ಮಾತಾಡ, ಮತ್ತೆ ಮುದುಕಿಗೆ ಇದಕ್ಕೆ ಅನ್ಬೇಡ. ಅಲ್ಲ, ನಾ ಏನು ಮುದುಕಾಗಿನಿ? ಹಾ, ಮುದುಕಾಗಿನಂತ ಮುದುಕಿ. ಅಲ್ಲ, ಹಿಂಗಾರು ಮಾತಾಡೋದು ನೀ?
ಏ ನಾನು ಸೊಸಿ ಬರಬ್ಬರಿನ ಮಾತಾಡಕತ್ತಾಳ, ನೀ ಇನ್ನೊಂದ್ ಸ್ವಲ್ಪ ಇಲ್ಲ ಇದ್ದೆ ಅಂದ್ರೆ ಮತ್ತೆ ನೋಡ್ ಮತ್ತೆ ನಿನ್ ತಲೆನ ಬೋಳಿಸ್ತೀನ ಮತ್ತೆ ಈಗಿನ ಜೊತೆ ಸೇರ್ಕೇಸಿಂದ್ರ. ಅಲ್ಲಲೇ ನಿನಗೇನು ಬುದ್ಧಿ ಇಲ್ಲ ತಲ್ಯಾಗ? ಒಂದ್ಸಲ ಹೇಳಿದ್ರೆ ತಿಳಿಯಲ್ಲ ನಿನಗ? ಹಾ ಏನು ಹೊಟ್ಟೆಗೆ ನನಗಿನ ತಿಂತಿದ್ದಿ ಏನೋ, ಅದು ಬಿಟ್ಟು ಏನಾದ್ರು ತಿಂತೀರಿ?
ಅಲ್ರಿ, ನಿಮಗ ನಮ್ಮ ಅತ್ತಿ ಹೊಲ್ದಾಗ ಹೇಳ್ಯಾರಿಲ್ಲ, ಅವ್ರ ವಿಷಯ ನಮ್ಮ ಮನೆ ಮುಂದೆ ಮಾತಾಡ ನಮ್ಮ ಮುಂದೆ ಮಾತಾಡ್ಬೇಡ್ರ ಅಂತ ಹೇಳ್ಕಿಸಿಂದ್ರ ಅಂದ್ರೂ ನಮ್ಮ ಮನೆ ಮುಂದೆ ಬಂದು ನಿಂತು ಮಾತಾಡೋಂಥದ್ದು ಏನೈತಿ ನಿಮ್ಗೆ? ಹಾ, ಅಲ್ಲ, ಆಕೆ ಹೇಳ್ದಂಗೆ ಕೇಳ್ತಿಲ್ಲ, ನಿನಗೇನು ಸ್ವಂತ ಬುದ್ಧಿ ಇಲ್ಲ ತಲೆಯಾಗ? ಯವ್ವ ಗಿರ್ಜವ್ವ, ನಿನ್ ಸಬಕಾಗಿ ನಾ ಬೈಸ್ಕೊಳ್ಳೋದು ನೋಡಿ ತಾಯಿ ಇಟ್ರು ಕೈಲಿ. ಅಲ್ಲ, ನಿನ್ನ ಕೂಡಿ ಮೊದ್ಲ ಹೇಳ್ದೆ ನಿನಗೆ ಬೇಡ ಬೇಡ ಅಂತ ಹೇಳ್ಕಿಸಿಂದ್ರ ಅಂದ್ರೂ ಏನದಂದ್ರೆ ಐನೂರು ರೂಪಾಯಿ ಕೊಡ್ತೀನಿ ಹೋಗಿ ನಿಂದ್ರ ತಂದಿ. ಐನೂರು ರೂಪಾಯಿ ಕಲಾಗಾಗಿ ಇಟ್ಟು ಬೈಸ್ಕೊಳ್ಳೋದೈತೆ ಬೈ ಇಟ್ರ ಕೈಲಿ. ನಡೆ ಕಡೆ, ನಾ ಹೊಕ್ಕಿನವ ಯವ್ವ. ನೀ ಸೀದಾ ಸಾಪ ಐನೂರು ರೂಪಾಯಿ ಕೊಡು ನೋಡು ಬಂದು.
ಅಯ್ಯ ಕೊಡ್ತೀನಿ ಹೋಗು, ಏನು ಕಂಡಿಲ್ಲ ಐದ್ನೂರು ರೂಪಾಯಿ ಅಂದ್ರೆ ಏನಿನ ಒಯ್ದು ನಡಿ. ಹೋಗುದ್ರಂಡೇರು ಹೊಟ್ಟೆ ಉರ್ಸ್ಬೇಕಂತ ಬಂದ್ರೆ ನನಗ ಬೀತಾವ ನೋಡು.
ಏಯ್ ಗಿರ್ಜವ್ವ, ತಿರುಗಿ ಕಳಿ.
ಏನ ಸರವ, ಯಾಕೆ ಭಾಳ ಮಾತಾಡಕತ್ತಿಲ್ಲ? ಕಿಲ್ ನೋಡಿಲಿ, ನಾ ಭಾಳ ಮಾತಾಡಕತ್ತಿಲ್ಲ, ನೀ ಭಾಳ ಮಾಡಕತ್ತಿದಿ. ಹಾಂ, ಇಟ್ಟ ಮೆರಿಬೇಡ, ಭಾಳ ಮೆರಿಲಕತ್ತಿದಿ ನೋಡು ಮತ್ತ. ಅಲ್ಲ, ನೀ ಏನು ಭಾಳ ದೊಡ್ಡ ಸಾಚ ತಿಳ್ಕೊಂಡೇನು? ಹಾಂ, ನಾವೆಲ್ಲ ಸುಮ್ಮ ಕೊಟ್ಟಿವಂತ ನಮ್ಮ ಕೈಲಿ ಏನು ಮಾಡೋದಾಗಲ್ಲ ತಿಳ್ಕೊಂಡಿದ್ದೆ ನೀನು? ಏನ ನನ್ನ ಗಂಡನ ಮಾನಿ ಮಾರಿ ನೋಡ್ಕಿಸಿಂದ್ರೆ ನಾನು ನಮ್ಮ ಮತ್ತೆ ನಿನಗೆ ಸುಮ್ಮ ಬಿಟ್ಟಿವಿ. ಇಲ್ಲಂದ್ರೆ ನಿನಗೆ ಯಾವಾಗ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತಿದ್ದೆ ಮತ್ತೆ. ಹಾಂ, ಭಾಳ ಉರಿಬೇಡ ನೀನು. ಭಾಳ ಉರ್ದೋರು ಯಾರು ಭಾಳ ದಿನ ಉಳ್ದಿಲ್ಲ ಏನು. ಹಾಂ, ತಿಳ್ಕೊ ನೀನು. ಇಟ್ಟು ನಾಟಕ ನಡ್ಸಿಯಲ್ಲ, ಬೀಳ್ತೀನಿ ಒಂದಲ್ಲ ಒಂದಿನ ಮಣ್ಣಾಗ ಬೀಳ್ತಿದಿ, ಬಿದ್ದಾಗ ಗೊತ್ತಾಕೈತಿ ನಿನಗೆ. ಹೊಂಡಿನ ಒಂದನ ಮನೆಗಡಿ ಬಂದು ನೋಡಿ ಮತ್ತೆ ಹೇಳ್ತೀನಿ ನಿನಗೆ. ಏ ಏನು ದೊಡ್ಡ ಅರಮನೆ ಕಟ್ಸಿರಿ ಅತ್ತಿ ಸೊಸಿ. ಹ್ಞೂ, ನನಗೆ ಹೇಳ್ತಾವ ನನಗೆ. ಹಾಂ, ನಿಮ್ಮ ಮನೆ ಮುಂದೆ ಯಾರು ಬರ್ತಾರ? ನನ್ನ ಮನೆ ದೊಡ್ಡ ಅರಮನೆ ಮನೆ ಐತಿ, ಬಂದಾಳಿಲ್ಲಿ. ಹ್ಞೂ, ನಿಂದ ಅರಮನೆ ಮನೆ ಐತಿಲ್ಲ, ಹೋಗ್ ಹೋಗಿ ಅಲ್ಲಿ ನಿಂತ ಕೇಸಿ ಹೊಯ್ಕೋ. ನಮ್ಮ ಮನೆ ಮುಂದೆ ಬಂದು ಹೊಯ್ಕೋಬೇಡ ಇನ್ನೊಂದ್ಸಲ, ಹೇಳತ್ತೀನಿ ಮತ್ತೆ. ಎಟ್ರ ಬೀತಾಳ ಬೇಕಿ ಅಲ್ಲ, ಇಟ್ಟು ನಿಗರಿಲ್ಲನು ಒಂದೊಂದು ದಿನ ಹೊಲಕ್ಕೆ ಹೋಗಿ ಕಿಸಿಂದ್ರ. ಹಾಂ ಸರು, ಬರಬ್ಬರ್ ಮಾತಾಡಿ ನೋಡು. ಇನ್ನು ಮುಂದೆ ಹಂಗ ಇರು ಇವ್ರ ಜೋಡಿ. ಹಾಂ, ಎಲ್ಲರ ಸಮಾಧಾನ ಇದ್ರೆ ನಡೆಯಂಗಿಲ್ಲ. ಇನ್ನು ಮುಂದೆ ಹಿಂಗ ಮಾಡ್ಬೇಕಾ ಮತ್ತೆ ಇವ್ರಿಗೆ? ಇಟ್ಟ ಅಲ್ಲ, ಇವ್ರದ್ದು ಏನೇನು ಐತಿಲ್ಲ ಬಂಡವಾಳ ಎಲ್ಲ ಹೊರಗೆ ತರ್ಬೇಕು ನೋಡಿ ಇವ್ರದ್ದು. ಹಾಂ, ಇವ್ರ ಮ್ಯಾ ಇವ್ರಕಿತ್ತ ಮ್ಯಾಲ ನೀವು ಹೋಗ್ಬೇಕು ನೋಡುವ, ಅಟ್ಟ ನೋಡುವ ನಂಗೆ ಭಾಳ ಸಮಾಧಾನ ಆಕೈತಿ ಅಂದಾಗ. ಅಲ್ಲ, ಎಷ್ಟು ಮೆರಿತಾರ ನೋಡಿ ಇವ್ರು ಅಂಡ್ಯಾರು. ಅಲ್ಲ, ನಮ್ಮದ ಕಸ್ಕೊಂಡು ಕಿಸಿಂದ್ರ ನಮ್ಮ ಮನೆ ಮುಂದೆ ಬಂದು ನಿಂತು ಮಾತಾಡ್ತಾಳಂದ್ರೆ ಮತ್ತೆ ಎಷ್ಟು ತಿಂಡಿರ್ಲಿಕ್ಕಿಲ್ಲ ಮೈಯಂದು. ಆ ಎಂಥ ಪಾಪ ಮಾಡಿದ್ನೇನೋ ಓ ತಾಯಿ ನಾನು ಇಂಥವ್ ಹಡಿಲಕ್ಕ. ಆ ಜರರ ಖಬರ್ ಐತಿ ಇವಕ್ಕೆ. ಅತ್ತಿ ಹೋಲ್ ಬಿಡ್ರಿ, ಯಾಕೆ ಹುಡ್ರದ್ ಮಾತಾಡ್ತೀರಿ ಅಲ್ರಿ? ಅವ್ರು ಮಾತಾಡಿ ಮಾತಾಡಿ ಯಾಕೆ ಸುಮ್ಮನೆ ನಿಮ್ಮ ಬಾಯಿ ನೋಯ್ಸ್ಕೊತೀರಿ ಹೇಳ್ರಿ ನೀವು? ಆ ಅವಕ್ಕೆ ಏನು ಅಂತಾರ ಅದು, ತಿ ನಾಯಿಗೊಯ್ದು ಸಿಂಹಾಸನ ಮೇಲೆ ಕುಂದ್ರಿಸಿದ್ರ ತಿಪ್ಪಿ ಕೆರದ್ ಬಿಡಲತ್ತ, ಹಂಗ ಇವ್ರ ಚಟಾನು. ಹ್ಞೂ ಬೇ ಒಟ್ಟು ನಮ್ಮ ಹೊಟ್ಟೆ ಉರಿಸ್ಬೇಕತ್ತಾಳೆ ಮಾಡ್ತಾರೆ ಅವರು. ದೇವರು ಹಿಂಗ ಇರಲ್ರಿ, ನೋಡ್ತಿರ್ತನ್ರಿ ಅವನು. ಒಂದಲ್ಲ ಒಂದಿನ ನಾವು ಅವ್ರಕ್ಕಿಂತ ಮ್ಯಾಲೆ ಹೋಗ್ತೀವಿ ತಗೋರಿ, ಅವಾಗ ಗೊತ್ತಾಕೈತೆ ಅವ್ರಿಗೂ. ಏವ್ವ ಅಂತ ದಿನ ಜಲ್ದಿ ಬರ್ಲತ್ತ ಕೇಳ್ತೀನಿ ನೋಡು. ಓ ಇವ ತಾಯಿ ನಾರ, ಹ್ಞೂ ಯಾವಾಗ ದೇವ್ರ ದಿನ ತರ್ತಾನೇನು ಓ ಇವ. ಅತ್ತಿ ನೀವು ಬೇಸರ ಮಾಡ್ಕೋಬೇಡ್ರಿ. ಹಾಂ, ಎಲ್ಲರಿಗೂ ಒಂದಲ್ಲ ಒಂದು ದಿನ ಚಲೋ ಬರ ಚಲೋ ದಿನ ಬಂದ ಬರ್ತೈತ್ರಿ, ಹಂಗೆ ನಮಗೂ ಬರ್ತೈತ್ರಿ, ತ್ರಾಸ ಮಾಡ್ಕೋಬೇಡ್ರಿ. ಅಂದಂಗೆ ಅನಿತಾ ಫೋನ್ ಮಾಡಿದ್ದಳು, ನಾ ಹೊಳ್ಳಿ ಹಚ್ಬೇಕನ್ನೋದ್ರಾಗ ಬಾಯಿ ಕೆಲ್ಸಕತ್ತಿತ್ತು ಬಂದಿನ್ರಿ. ಒಂಜರ ಫೋನ್ ಹಚ್ಕೆ ಬರ್ತೀನಿ ತಡ್ರಿ. ಹಾಂ ಆತು, ಹೋಗಿ ಮಾತಾಡ್. ಮತ್ತು ಹಿಂಗೆಲ್ಲ ಹೇಳಕ್ ಹೋಗ್ಬೇಡಿ ಇವೆಲ್ಲ ಏನು ಆಕಿನ್ ಮುಂದೆ. ಆತ್ರಿ ಅತ್ತಿ, ಏನು ಹೇಳಂಗಿಲ್ಲ ತೋರ್ನ.